ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು bike trolley, ಇದು ಒಂದು ಗೂಡ್ಸ್ ಅಂದರೆ ಏನಾದರೂ ಸರಕು ಸಾಗಾಟ ಮಾಡೋದಕ್ಕೆ ಅಥವಾ ಹಣ್ಣು ತರಕಾರಿ ಇನ್ನಿತರ ವಸ್ತುಗಳನ್ನ ಸಾಗಾಣಿಕೆ ಅಥವಾ ಮಾರಲು ಮತ್ತು ಏನಾದರೂ ವ್ಯಾಪಾರ ಮಾಡೋಂಥವ್ರಿಗೆ ಚಿಕ್ಕದಾಗಿ ಬೈಕಲ್ಲಿ ಒಂದು ಟ್ರಾಲಿ ಹಾಕ್ಕೊಂಡು ಓಡಾಡೋಂಥವ್ರಿಗೆ, ಹೊಲದಲ್ಲಿ ತೋಟದಲ್ಲಿ ಏನಾದರೂ ಸಾಮಾನು ತರಲಿಕ್ಕೆ ಯೂಸ್ ಆಗೋವಂಥ ಒಂದು ಟ್ರಾಲಿ ಮ್ಯಾನುಫ್ಯಾಕ್ಚರ್ ಮಾಡುವಂಥವ್ರು ನಮಗೆ ಸ್ವಲ್ಪ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅವರು ಟ್ರಾಲಿಗಳೆಲ್ಲ ರೆಡಿ ಮಾಡಿ ಅವರೇ ನಿಮಗೆ ಜಿಲ್ಲೆಯಾದ್ಯಂತ ನೀವು ಯಾವುದೇ ಊರಲ್ಲಿದ್ದರೂ ಅಲ್ಲಿಗೆ VRL ಮೂಲಕ ಅವರು ಕೊರಿಯರ್ ಅಂದರೆ ಕೊರಿಯರ್ ಟೈಪು VRL ಮೂಲಕ ಅವರು ನಿಮಗೆ ತಲುಪಿಸ್ತಾರಂತ ಹೇಳ್ಬೋದು ವೀಕ್ಷಕರೇ. ಅದು ಹೇಗೆ ಏನು ಅಂತೇಳಿ ಅವರು ಒಂದು ಸ್ವಲ್ಪ ಫುಲ್ಲು ಡೀಟೇಲಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಓನರ್ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕರೆ ಮಾಡಿ ಡೀಟೇಲ್ಸ್ ಕೊಟ್ಟಿದ್ದಾರೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಿಮ್ಮದೇ ಯಾವ್ದಾದ್ರು ಗಾಡಿ ಸೇಲಿಗಿದ್ದರೆ ಅಥವಾ ಯಾವುದನ್ನ ಆಗಿರಲಿ, bike, tractor, any one vehicle ಸೇಲಿಗಿದ್ದರೆ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ನಿಮ್ಮ ಗಾಡಿ ಯಾವುದೇ ಆಗಿರಲಿ, ಆ ಗಾಡಿದು ಫೋಟೋಸು, ಡೀಟೇಲ್ಸು, ವಿಡಿಯೋ ಇದ್ದರೆ ವಿಡಿಯೋ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಈ ವಾಟ್ಸಪ್ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಮತ್ತು ನಾನೇ ಕರೆ ಮಾಡಿ ನಿಮಗೆ ವಾಪಸ್ಸು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ಇದೇ ಥರ ಈಗೇನು ಅವರು ಇದೊಂದು ಟ್ರಾಲಿ ಕಳಿಸಿದಾರಲ್ಲ, ಇದೇ ಥರ ನಿಮ್ಮದು ಯಾವ್ದಾದ್ರು ಪ್ರಾಡಕ್ಟ್ಸ್ಗಳು, ಐಟಮ್ಗಳು ಏನಾದರೂ ಸೇಲ್ ಮಾಡ್ಬೇಕಂತಿದ್ರೆ, ಮ್ಯಾನುಫ್ಯಾಕ್ಚರರ್ಸು ತಯಾರು ಮಾಡಿ ಬೇರೆ ಕಡೆ ಸೇಲ್ ಮಾಡ್ಬೇಕಂತ ಏನಾದರೂ ಒಂದು ಸ್ವಲ್ಪ ಪ್ರಮೋಟ್ ಮಾಡ್ಬೇಕು ಅಂತ ಹೇಳಿದರೆ, ನೀವು ದಯವಿಟ್ಟು ನಮ್ಮ ಇವಾಗೇನು ನಂಬರ್ ಕಾಣಿಸ್ತಲ್ಲ ನಮ್ಮದು ಚಾನಲ್ದು, ಅದು ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮಗೆ ಆದಷ್ಟು ನಿಮಗೆ ಹೆಲ್ಪ್ ಆಗೋ ಥರ ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಇದು ಟ್ರಾಲಿ ಬಗ್ಗೆ ಈ ಓನರು ಸ್ವಲ್ಪ ಡೀಟೇಲ್ಸ್ ತಿಳಿಸಿದ್ದಾರೆ, ಹೇಗೆ ಏನು ಅಂತ ಅಂತೇಳಿ. ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ ವೀಕ್ಷಕರೇ. ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ನೋಡಿ, ಯಾಕಂದರೆ ಅವರು ಒಂದೊಂದೇ ಡೀಟೇಲ್ಸ್ ಹೇಳ್ತಾ ಹೋಗ್ತಾರೆ, ಅದನ್ನೆಲ್ಲ ಕೇಳಿಸ್ಕೊಳ್ಳಿ. ನಿಮಗೆ ಬೇಕಾದರೆ ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡ್ಬೋದು. ಅವ್ರ ನಂಬರು ಕೂಡ ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಕಾಣ್ತಿರುತ್ತೆ. ಆ ನಂಬರಿಗೆ ಕರೆ ಮಾಡಿದರೆ ಅವರು ಇನ್ನೂ ಸಹ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಅವರು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ಫುಲ್ ಡೀಟೇಲ್ಸು ಸಿಗುತ್ತೆ ವೀಕ್ಷಕರೇ. ಇವಾಗ ಅವ್ರು ಹೇಳಿರೋಂಥ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಸ್ಕಿಪ್ ಮಾಡ್ದಂಗೆ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ಅದೇ ಅದು ಒಂದು ಟ್ರಾಲಿ ಕಳಿಸಿದ್ರಿ, ಬೈಕ್ trolley ಅಲ್ಲ ಅದು?
ಹ್ಞೂ ರೀ, ಬೈಕ್ ಟ್ರಾಲ್ ರೆಡಿ ಮಾಡ್ತೇವ್ರಿ, ಅವು ಸೇಲ್ ಮಾಡೋದ್ರಿ.
ನೀವೇ ರೆಡಿ ಮಾಡ್ತೀರಾ?
ಹ್ಞೂ ರೀ.
ಹಾಂ, ನೀವು ರೆಡಿ ಮಾಡಿ ಬೇರೆ ಕಡೆ ಸೇಲ್ ಮಾಡ್ತೀರಾ?
ಈಗ ತೊಗೊಂತಿರ್ತಾರಲ್ರಿ ಬೈಕಿಗೆ, ಹೊಲ ಮನಿಗೆ ಅಡ್ಡಾಡೋರ್ ತೊಗೊಂತಾರ್ರಿ, ಅಲ್ಲಂದ್ರ ಓಣ್ಯಾಗ ಅಡ್ಡಾಡಿ ವ್ಯಾಪಾರ ಮಾಡೋರ್ ತೊಗೊಂತಾರ್ರಿ, ಇಲ್ಲ ಹಣ್ಣು ಹಂಪಲಿ ಮಾರೋರ್ ತೊಗೊಂತಾರ್ರಿ.
ಹಾಂ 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 ಹಾಂ
ಮತ್ತೆ ವ್ಯಾಪಾರಸ್ಥರು ಎಲ್ಲಾರ್ಗು ಉಪಯೋಗ ಬೀಳತ್ರಿ ಅದು.
ಹಾಂ, ಅದು ಫುಲ್ ಓಪನ್ ಬಾಡಿನೇ ಮಾಡ್ತೀರಾ ಅಥವಾ ಕ್ಲೋಸಿಂಗ್ ಏನಾದರೂ ಮೇಲೆ ಟಾಪ್ ಗೀಪು ಮಳೆ ಬಂದರೆ ನಿಲ್ಲಂಗೆ?
ಏನಿಲ್ರಿ, ಓಪನ್ ಅಷ್ಟೇ ರೀ. ಅಂದ್ರ ಒಂದ್ ಐದಾರು ಮಂದಿ ಅದ್ರಾಗ ಕುಂತೂನು ಹೋಗ್ಬೋದ್ರಿ.
ಹಾಂ
ಆಮೇಲೆ ಹೊಲದಾಗಿಂದ ಏನಾರ ತರ್ಬೋದ್ರಿ. ಆಮೇಲೆ ವ್ಯಾಪಾರಸ್ಥರು ಒಂದ್ 10 ನೆಟ್ರೆ ಇಟ್ಕೊಂಡು ಹಣ್ಣು ಹಂಪಲು ಎಲ್ಲಾ ಮಾರ್ಬೋದ್ರಿ.
ಹಾಂ ಹಾಂ ಹಾಂ.
ಅಂದ್ರ ಗಿರಾಕಿ ನಿಂತು ತಗೊಂಡಾಗ ಕರೆಕ್ಟ್ ಹೈಟ್ ಐತ್ರಿ ಅದು. 27 ಇಂಚ್ ತೆಳಗ್ಲಿಂದ 27 ಇಂಚ್ ಐತ್ರಿ ಹೈಟ್ ಅಷ್ಟ ಅದು.
Okay okay okay. ಅಂದರೆ
ಅಂದ್ರ ಒಂದ್ ಟ್ರೇಕ್ ಅಂತೂ ಅದ ತೆಳಗ್ ಬರ್ಲಿಲ್ಲ ಏನಿಲ್ರಿ.
ಅಲ್ಲ ಸರ್, ಈಗ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಂದರೆ ಈಗ ಕೆಲವರು ಅಕಸ್ಮಾತ್ ಯಾರು ಫೋನ್ ಮಾಡಿ ಸರ್ ನಮಗೆ ಸ್ವಲ್ಪ ಕ್ಲೋಸಿಂಗ್ ಬೇಕು ಸುತ್ತ ಆ ಕಡೆ ಈ ಕಡೆ ಮೇಲೆ ಆ ಥರ ಬೇಕಂದ್ರೂ ನೀವೇ ಮಾಡಿಕೊಡ್ತೀರಾ ಅಥವಾ ಏನು ಫುಲ್ ಹಂಗೆ ಮಾಡಿಕೊಡ್ತೀರಾ ಈಗ ಏನಿದೆಯಾ ಫೋಟೋದಲ್ಲಿ?
ಹ್ಞೂನ್ರಿ. ಹ್ಞೂನ್ರಿ. ಈಗ ಸದ್ಯ ಇದ್ದಿದ್ದು ಇದ ಐಟಮ್ ಐತ್ರಿ.
ಹಾಂ,
ಮತ್ತ್ ಗಿರಾಕಿ ಮುಂದೆ ಹೆಂಗ ಅವ್ರು ಎನ್ಕ್ವೈರಿ ಕೇಳ್ತಿರ್ತಾರಲ್ರಿ, ಇಂಥದ್ ಬೇಕ ಅಂತದ್ ಬೇಕ ಅಂದಾಗ ಅದ್ರ ಬಗ್ಗೆ ಮತ್ತೆ ವಿಚಾರ ಮಾಡಿ ಅಂತ ಬಿಡಾಕ್ ಬರ್ತ್ರಿ. ಅಂದ್ರ ಪ್ರತಿಯೊಂದು ಪ್ರೈಸ್ ಚೇಂಜ್ ಆಕೊಂತ ಗೊತ್ತಲ್ರಿ.
ಹೌದು ಹೌದು ಹೌದು.
ಆ ಸಲಾಗಿ ಇದ್ರ ಪ್ರೈಸ್ ಅಷ್ಟ ಇದಕ್ಕ ಹೇಳಿದ್ದೈತ್ರಿ.
ಹಾಂ ಹಾಂ, ಅದೇ ಈ ಕಸ್ಟಮರು ಒಂದೇ ಥರ ಕೇಳಲ್ಲ.
ಹ್ಞೂನ್ರಿ ಹ್ಞೂನ್ರಿ. ಅವ್ರು ಕೇಳ್ತಾರ್ರಿ, ಒಬ್ರು ಈಗಾಗಲೇ ಕೇಳಿದ್ರಿ ಚಕ್ಡಿದು ಟ್ರಾಲಿ ಮಾಡ್ತಾರೇನ್ರಿ ಅಂತಂದು.
ಹಾಂ ಹಾಂ
ಆಯ್ತ್ರಿ, ನಾ ಅಂತದಿದ್ರು ನಿಮ್ಗ ವಾಟ್ಸಪ್ ಮಾಡ್ತೀನ್ರಿ ಅಂತ ಅವ್ರದ್ದು ಹೇಳಿದ್ರಿ ನಾನು.
ಹಾಂ ಹಾಂ ಹಾಂ.
ಈಗ ಅದು ಆ ರೂಟ್ನ್ಯಾಗ ಹೋದಾಗ ಮಂದಿ ಒಬ್ಬೊಬ್ರು ಒಂದೊಂದ್ ತರ ಕೇಳ್ತಿರ್ತಾರ್ರಿ.
ಹೌದು ಹೌದು ಹೌದು.
ಅವ್ರಿಗೆ ತಕ್ಕಂಗ ಅದು ಮತ್ ಮಾಡಾಕ ಅನುಕೂಲ ಆಗತ್ರಿ.
ಹೌದೌದು, ಯಾಕಂದರೆ ನಮ್ಮದು ಯೂಟ್ಯೂಬಲ್ಲಿ ವೀಡಿಯೋಸು ತುಂಬ ಜನ ತುಂಬ ಜಿಲ್ಲೆ ಕಡೆಯಿಂದ ನೋಡ್ತಾ ಇರ್ತಾರೆ.
ಹ್ಞೂನ್ರಿ, ಈಗ ಅದ್ರ ಸಲಾಗಿ ನಿಮ್ ಕಡೆ ಅನುಕೂಲ ಆಗತ್ರಿ.
ಹಾಂ ಹಾಂ ಹಾಂ.
ನೀವು ಹೇಳಿದ್ರಲ್ಲ ಗಾಡಿ ಫೋಟೋ ಅವೆಲ್ಲ ಬಿಡ್ರಿ ಅಂತಂದು ಅಸ ಬಿಟ್ಟ.
ಹೌದು, ಸರಿ ಸರಿ. ಈಗ ಅಂದರೆ ನೀವೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ನಿಮ್ಮ ಕಡೆ ಎಷ್ಟಾಗುತ್ತೆ ಸರ್ ಇವಾಗ ಈ ಫೋಟೋ ಕಳಿಸಿದ್ರಲ್ಲ ಇದಕ್ಕೆ?
ಹ್ಞೂನ್ರಿ. ಆಮೇಲೆ ಟ್ರಾನ್ಸ್ಫರ್ಗೆ ಬೇಕಂದ್ರು ಕಳ್ಸಾಕ್ ಬರ್ತ್ರಿ. We are ಲಿಂದ ಬೇರೆ ಬೇರೆ ಟ್ರಾನ್ಸ್ಫರ್ ಲಿಂದ ಅವ್ರ ಊರಿಗೆ ಬರ್ತ್ರಿ ಸೀದಾ.
ಓ, ಅಂದರೆ ಬೇರೆ ಜಿಲ್ಲೆಗಳಿಗೂ ನೀವು VRL ಮುಖಾಂತರ ನೀವು.
ಹ್ಞೂನ್ರಿ, ಅದು ಎಲ್ಲಿ ಬೇಕಲ್ಲಿ ಕಳ್ಸಾಕು ಬರತ್ರಿ.
ಹಾಂ ಹಾಂ ಹಾಂ. ಅಂದರೆ ಕಸ್ಟಮರು ಅಡ್ವಾನ್ಸ್ ಕೊಟ್ಟು ಬುಕ್ಕಿಂಗ್ ಮಾಡಿ ಅದು ನೀವೆಲ್ಲ ರೆಡಿ ಆದಮೇಲೆ ಫುಲ್ ಪೇಮೆಂಟ್.
ಹಾ ರೀ, ಅವ್ರು ಅವ್ರಿಗೆ ಹೆಂಗ್ ಹೊಂದುತ್ತ ಅದನ್ನ ನೋಡಿ, ಇಲ್ಲಂದ್ರ ಅವ್ರ ಬಂದ್ ತಗೊಂಡ್ ಹೋಗೋಂಗ ಇರ್ತೈತ್ರಿ. ಇಲ್ಲಂದ್ರ ಇಲ್ಲಿ ಟ್ರಾನ್ಸ್ಫರ್ ಕಳ್ಸಂದ್ರ ಬರ್ತ್ರಿ. ಆ ಟ್ರಾನ್ಸ್ಫರ್ ಚಾರ್ಜ್ ಏನ್ ಇರ್ತಲ್ರಿ ಅವ್ರದ್ ಬೀಳತ್ರಿ ಅದ.
ಹಾಂ ಹಾಂ ಹಾಂ. ಅಂದರೆ ಈಗ ನೀವು ಟ್ರಾಲಿ ಒಂದೇ ಮಾಡಿದ್ರಲ್ಲ, ಈಗ ಅದು ಬೈಕಿಗೆ ಅಂದರೆ ಮತ್ತೆ ಫಿಟ್ಟಿಂಗ್ ಎಕ್ಸ್ಟ್ರಾ ಏನಾದರೂ ಮಾಡಬೇಕಾಗುತ್ತೇನೋ ಬೈಕ್?
ಹ್ಞೂನ್ರಿ. ಏನಿಲ್ರಿ, ಫಿಟ್ಟಿಂಗ್ ಯಾವ್ದು ಇಲ್ಲ. ಎಲ್ಲ ಮುಂದಲ್ದ ಐತಲ್ರಿ, ಒಂದ್ ನೆಟ್ ಐತಲ್ಲ, ಅದಕ್ ನೆಟ್ ಬೋರ್ಡ್ ತಿರುಗಿಸಿದ್ರ ಸಾಕ್ರಿ.
ಹಾಂ ಹಾಂ.
ಹಿಂದಲು ಎಲ್ಲಾ ಬೈಕ್ ಎಕ್ಸೆಲ್ ಇಂದ ಹಿಡಿದು ಯಾವ ಬೈಕ್ ಇದ್ರು ಬರ್ತ್ರಿ.
ಅಲ್ಲ ಬರುತ್ತೆ ಸರ್, ಈಗ ಬೈಕಲ್ಲಿ ಏನಾದರೂ ಅಟ್ಯಾಚ್ ಮಾಡಬೇಕಾಗುತ್ತೇನೋ ಅಂತ ಕೇಳಿದ್ದು.
ಏನೇ ಇಲ್ರಿ, ಅದಾಗ ಒಂದ್ ನೆಟ್ ಬೋಲ್ಟ್ ಪಟ್ಟಿ ಇಟ್ಟು ಬೇಕಂದ್ರ ಈ ಟ್ರಾಲಿ ಮುಂದ್ ಅಷ್ಟ ಅದ್ ನೆಟ್ ಬೋಲ್ಟ್ ತಿರುವುದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಬ್ಯಾಡ ಅಂದ್ರ ಆ ನೆಟ್ ಉಚ್ಚಿ ಎರಡ್ ನೆಟ್ ಉಚ್ಚಿ ಬಿಟ್ರ ಈ ಟ್ರಾಲಿ ಬೇರೆ ಆಗತ್ತ, ಬೈಕ್ ಇರೋ ಹಂಗ ಇರ್ತೈತ್ರಿ.
ಹಾಂ.
ಬೈಕಿಗೆ ಏನು ಕಟಿಂಗ್ ಮಾಡಂಗಿಲ್ಲ, ಆಮೇಲೆ ಎಲ್ಲೂ ಎಡಿಂಗ್ ಮಾಡಂಗಿಲ್ಲ.
ಹ್ಞೂ. Okay okay
natural bike ಹೆಂಗ್ ಇದ್ದಿದ್ ಹಂಗ ಇರ್ತೈತ್ರಿ.
okay sir. Sir ಇದು ವೆಯ್ಟ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಇದು ರೇಟ್ 30,000 ರೂಪಾಯಿ ರೀ. ಆ ಕೊಡಿನೂ ಬರ್ತ್ರಿ ಅದ್ರ ಜೋಡಿ, ನೆಳ್ಳಗೆ ಐತಲ್ರಿ.
ಹಾಂ.
ಆಮೇಲೆ ಪೇಂಟ್ ಗಿಂಟ್ ಹಚ್ಚಿದ್ದೈತ್ರಿ. ಆಮೇಲೆ ಎಲ್ಲಾ ಬಂದೋಬಸ್ತ್ ಐತ್ರಿ.
ಓಕೆ. ಅಲ್ಲ ಸರ್, ತೂಕ ಎಷ್ಟಾಗ್ಬೋದು ಇದು ಗಾಡಿಗೆ?
ಇದು ಗಾಡಿ ಟೋಟಲ್ 134 ಕೆಜಿ ಐತ್ರಿ ಗಾಡಿ ಅದು.
ಹಾಂ.
ಟೋಟಲ್ ವೀಲ್ ಅದಾವಲ್ರಿ, ಅವು 20 ಕೆಜಿ ಅದಾವ್ರಿ. ಎರಡ್ ದೊಡ್ಡ ಒಂದ್ ಸಣ್ಣದು ವೀಲ್ ಕೂಡಿ 20 ಕೆಜಿ ಆತ್ರಿ.
Okay okay.
115 KG ಗಾಡಿದ ವೇಟ್ ರೀ.
ಹಾಂ ಹಾಂ.
ಆಮೇಲೆ ಆ ಕೊಡಿ ವೇಟ್ ಅಂಕರ್ ಮಾಡಿಲ್ರಿ.
ಓಕೆ.
ಕೊಡಿ ಹಂಗ ಅದು ಸಪರೇಟ್ ವೇಟ್ ಬರ್ತ್ರಿ ಅದು.
ಅಲ್ಲ ಸರ್, ಇದು ಉದ್ದ ಅಗಲ ಎಷ್ಟು ಬರುತ್ತೆ?
ಇದು 42 72 ರೀ, ಅಂದ್ರ 3.5 6 ರೀ ಅದು.
3.5 ಅಡಿ ಅಗಲ, ಉದ್ದ 6 ಅಡಿನಾ?
ಹ್ಞೂನ್ರಿ ಹ್ಞೂನ್ರಿ.
ಓಕೆ. ಅಂದರೆ ಇದಕ್ಕೆ ಎಷ್ಟು ತೂಕ ಹಾಕ್ಬೋದು ವೆಯ್ಟು?
ಇದು 500 ಕೆಜಿ ಬರ್ತರಿ. ಒಂದ್ ಐದಾರು ಮಂದಿ ಕುಂತ್ ಹೋಗ್ಬೋದು.
ಹಾಂ ಹಾಂ.
ಹ್ಞೂನ್ರಿ.
ಓಕೆ ಸರ್, ಇದು ಎಲ್ಲಿ ಸರ್ ಇರೋದು ಅಡ್ರೆಸ್ಸು?
ಇದು ಕೊಪ್ಪಳ ಡಿಸ್ಟಿಕ್ ರೀ, ಅಳವಂಡಿ ಊರ್ರಿ.
ಹಾಂ. ಕೊಪ್ಪಳ ಡಿಸ್ಟಿಕ್ಕು, ಅಳವಂಡಿ ಊರು.
ಹ್ಞೂನ್ರಿ.
ಓಕೆ ಸರ್, ಕೊಪ್ಪಳದಿಂದ ಎಷ್ಟು ದೂರ ಆಗ್ಬೋದು ಅಲ್ಲಿಗೆ?
25 ಕಿಲೋಮೀಟರ್ ಆತ್ರಿ.
25.
ಹ್ಞೂನ್ರಿ.
ಯಾವ ರೋಡಲ್ಲಿ ಬರುತ್ತೆ ಸರ್ ಕೊಪ್ಪಳದಿಂದ?
ಮುಂಡ್ರಿಗಿ ರೋಡ್ ಬರ್ತರಿ, ಸಿಂಧಗಿರ್ಲಿಂದ ಬರ್ತರಿ.
ಹಾಂ ಹಾಂ ಹಾಂ. ಓಕೆ ಸರ್, ಅಂದರೆ ನಿಮ್ದು ರೋಡ್ ಸೈಡ್ ಏನಾದರೂ ಇದೆಯಾ ಹಂಗೆ ಶಾಪು ಇದು ಏನಾದರೂ?
ಹಾ ರೀ, ಅವು ಮ್ಯಾನುಫ್ಯಾಕ್ಚರ್ ಮಾಡೋದು ಬೇರೆ ಕಡೆ ಇರ್ತೈತ್ರಿ.
ಹಾಂ.
ನಿಂದ್ರಸಾಕ್ ಬೇರೆ ಕಡೆ ಮಾಡಿರ್ತೇವ್ರಿ.
ಹ್ಞೂ ಹ್ಞೂ. ಅಂದರೆ ಎಲ್ಲ ರೆಡಿ ಆಗಿರೋದು ಬೇರೆ ಕಡೆ, ಮ್ಯಾನುಫ್ಯಾಕ್ಚರ್ ಮಾಡೋದೇ ಬೇರೆ ಕಡೆ.
ಪೂರ್ತಿ ರೆಡಿ ಆದ್ಮೇಲೆ. ಹ್ಞೂನ್ರಿ ಹ್ಞೂನ್ರಿ.
ಓಕೆ ಓಕೆ. ಅಂದರೆ ಈಗ ನಿಮ್ಮ ನಂಬರ್ ಇದೇನಾ?
ಹ್ಞೂನ್ರಿ, ವಾಟ್ಸಪ್ ನಂಬರ್ ಇದಾರಿ, ಮಾತಾಡೋ ನಂಬರ್ನು ಇದಾರಿ.
ಅಂದರೆ ಇದೇ ನಂಬರ್ ಹಾಕಿದರೆ ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತಾ?
ಹ್ಞೂನ್ರಿ ಹ್ಞೂನ್ರಿ, ಅವ್ರು ಮಾತಾಡಕ್ಕೂ ಅನುಕೂಲ ಆಗತ್ರಿ.
ಹ್ಞೂ, ಸರಿ ಸರ್, ಆಯ್ತು ಬಿಡಿ ಸರ್, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ, ಓಕೆನಾ?
ಆಯ್ತ್ರಿ.
Okay sir. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದು ಅವರು ಫುಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಜಾಸ್ತಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಅದು ಇವರು ಮ್ಯಾನುಫ್ಯಾಕ್ಚರ್ ಮಾಡೋಂಥವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಅವ್ರ ಕಡೆಯಿಂದ ನಿಮಗೆ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇದೇ ಥರ ನಿಮ್ಮದು ಗಾಡಿ ಯಾವ್ದಾದ್ರು ಗಾಡಿ ಅಂತಲ್ಲ, ನಿಮ್ಮದು ಯಾವುದೇ ಒಂಥರ ಮ್ಯಾನುಫ್ಯಾಕ್ಚರ್ ಇದ್ದರೂ ಯಾವುದೇ ಐಟಮ್ಸ್ ಇದ್ದರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಪ್ರಮೋಟ್ ಮಾಡ್ಬೇಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಕಾಂಟ್ಯಾಕ್ಟ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಗಾಡಿದು ಡೀಟೇಲ್ಸ್ ಎಲ್ಲ ಕೊಟ್ಟರೆ ನಾವು ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅದು ಡೀಟೇಲ್ಸ್ ಎಲ್ಲ ಹಾಕಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ. ವೀಕ್ಷಕರೇ, ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅನೇಕ ಗಾಡಿಗಳು ಅಥವಾ ಇನ್ನು ಮುಂದೆ ಏನೇ ಒಂದು ಮ್ಯಾನುಫ್ಯಾಕ್ಚರ್ಸು ನಮ್ಮ ಕಾಂಟ್ಯಾಕ್ಟ್ ಮಾಡಿ ಇದೇ ಥರ ಒಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ವೀಕ್ಷಕರೇ. ನೀವು ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ನೆಕ್ಸ್ಟ್ ಯಾವುದೇ ಒಂದು ವೀಡಿಯೋ ಹಾಕಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬೇಗ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಇದು ಗಾಡಿ ಯಾರಿಗಾದರೂ ಅಂದರೆ ಈ ಟ್ರಾಲಿ ಮ್ಯಾನುಫ್ಯಾಕ್ಚರ್ ಮಾಡೋರು ಮಾಡ್ತಿದ್ದಾರಲ್ಲ, ಅದು ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಆಲ್ಮೋಸ್ಟು ಈ ತರಕಾರಿ ಮಾರೋರು, ಹಣ್ಣು ಮಾರೋರು, ಮತ್ತು ಆಮೇಲೆ ಹೊಲದಲ್ಲಿ ಏನಾದರೂ ಲಗೇಜ್ ತರೋರು, ಈ ಥರಗೆಲ್ಲ ಹೆಲ್ಪ್ ಆಗುತ್ತೆ. ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಾಂಟ್ಯಾಕ್ಟ್ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.